ಸ್ನೇಹಿತರೆ, ಮೊದಲು ನಮಗೆ ನಾವು ಮತ್ತು ನಮ್ಮ ತಂದೆ ತಾಯಿಗೆ ಮತ್ತು ಕುಟುಂಬಕ್ಕೆ ನಾವು ನಿಜವಾಗ್ಲೂ ಗೌರವ ಕೊಡೋರೇ ಆಗಿದ್ದರೆ, ನಾವು ಆಚೆ ಇರುವಂತಹ, ಅಂದರೆ ಕುಟುಂಬದ ಆಚೆ ಯಾರೇ ವ್ಯಕ್ತಿಗಳಿದ್ರೂ ಅವ್ರಿಗೆ ಗೌರವ ಕೊಟ್ಟೇ ಕೊಡ್ತೀವಿ. ಮತ್ತು ಸಮಾಜದಲ್ಲಿ ಪ್ರತಿಯೊಂದು ಮನುಷ್ಯ ಕುಲಕ್ಕೆ ಮತ್ತು ಈ ಪ್ರಾಣಿಗಳಿಗೆ ಆಗ್ಬೋದು, ನಾವು ಗೌರವ ಕೊಟ್ಟೇ ಕೊಡ್ತೀವಿ. ಅದೇನಾದರೂ ಆ ಥರ ನಾವು ಆಚೆ ಬೇರೆಯವ್ರಿಗೆ ಅವಮಾನ ಮಾಡ್ತೀವಿ, ಇಲ್ಲ ಅಂದರೆ ಬೇರೆ ಅವರ ಮನುಷ್ಯರಿಗೆ ಗೌರವ ಕೊಡ್ತಾಯಿಲ್ಲ ಅನ್ನೋ ಅನ್ನೋದೇ ಆಗಿದ್ದರೆ, ನಾವು ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ನಮಗೆ ನಾವು ಗೌರವ ಕೊಡ್ತಾ ಇರೋದಿಲ್ಲ. ಮತ್ತು ತಂದೆ ತಾಯಿಗಾಗ್ಬೋದು, ನಮ್ಮ ಕುಟುಂಬದಲ್ಲಿ ನಾವು ಯಾರಿಗೂ ಗೌರವ ಕೊಡ್ತಾ ಇರೋದಿಲ್ಲ. ಆ ರೀತಿ ಇದ್ದವರೇ ಆಚೆ ಸಮಾಜದಲ್ಲಿರುವಂಥ ವ್ಯಕ್ತಿಗಳಿಗೆ ಅಗೌರವ ಸೂಚಿಸೋದು ಮತ್ತು ಅವರನ್ನು ಈ ಹೀಯಾಳ್ಸೋದು ಎಲ್ಲ ಮಾಡ್ತಾರೆ. ಫ್ರೆಂಡ್ಸ್, ಮೊದಲು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಕುಟುಂಬನ ಪ್ರೀತಿಸಿ, ಆಚೆ ಸಮಾಜನ ಪ್ರೀತಿಸಿ. ಇಲ್ಲಾಂದರೆ ನೀವೊಬ್ಬ ಮುಖವಾಡ ಧರಿಸಿರುವಂತಹ ಮೋಸಗಾರರಾಗಿರ್ತೀರ ಅಲ್ವಾ ಫ್ರೆಂಡ್ಸ್? ಯಾವತ್ತೂ ಮುಖವಾಡ ಧರಿಸಿ ಬದುಕಬೇಡಿ. ಸಮಾಜದಲ್ಲಿ ನಾವು ತೆರೆದ ಪುಸ್ತಕವಾಗಿ ಇರಬೇಕು. ನಮ್ಮನ್ನು ನೋಡಿ ಆದರ್ಶವಾಗಿ ನಾಲ್ಕು ಜನ ಬದಲಾಗಬೇಕೇ ಹೊರತು ನಾವು ನಾಲ್ಕು ಜನನ ಹಾಳು ಮಾಡುವ ರೀತಿ ಬದುಕಬಾರ್ದು ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.